ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದು T V ten news Bagalkot cable ಚಾನೆಲ್ಗೆ ಸ್ವಾಗತ. ನಾನು ಸಹನಾ ಸಾಕ. ಇಂದಿನ ಪ್ರಮುಖ ಸುದ್ದಿ ಏನೆಂದರೆ,
ಡಿಸೆಂಬರ್ ಇಪ್ಪತ್ತರಿಂದ ಐದು ದಿನಗಳ ಕಾಲ ಬಾಗಲಕೋಟೆ ನಗರದ ಗ್ರಾಮ ದೇವತೆಯ ಜಾತ್ರಾ ಮಹೋತ್ಸವ ನಡೆಸಲಾಗುವುದು ಎಂದು ಗ್ರಾಮದೇವಿ ಸೇವಾ ಸಮಿತಿಯ ಅಧ್ಯಕ್ಷರಾದ ಬಸವಪ್ರಭು ಸರ್ನಾಡ್ಗೌಡರ್ ತಿಳಿಸಿದ್ದಾರೆ. ಅವರು ಬಾಗಲಕೋಟೆಯ ನವನಗರದ ಪತ್ರಿಕಾಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಡಿಸೆಂಬರ್ ಇಪ್ಪತ್ತರಂದು ಗ್ರಾಮದೇವಿಯ ಧ್ವಜಾರೋಹಣ, ಗೋಪೂಜೆ ಹಾಗೂ ಕುಂಭಮೇಳ ನೆರವೇರಿಸಲಾಗುವುದು. ನಂತರ ಗಣಪತಿ ಪೂಜಾ, ಹೋಮ ಹವನ ಸೇರಿದಂತೆ ಧಾರ್ಮಿಕ ಸಭೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಲಾಗುತ್ತದೆ. ಇದಕ್ಕೆ ಎಲ್ಲರ ಸಹಕಾರ ಅಗತ್ಯವಿದೆ ಎಂದು ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಮುಖಂಡರಾದ ಅಶೋಕ್ ಲಿಂಬಾವಳಿ ಮಾತನಾಡಿ, ಗ್ರಾಮ ದೇವತೆಯ ಜಾತ್ರಾ ಸಮಯದಲ್ಲಿ ಪ್ರತಿನಿತ್ಯ ಸಂಜೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಕಿರುತೆರೆ ಕಲಾವಿದರನ್ನು, ಹಾಸ್ಯ ನಟರನ್ನು ಹಾಗೂ ಸಂಗೀತ ಕಲಾವಿದರನ್ನು ಕರೆಸಿ ಮನರಂಜನೆ ನೀಡಲಾಗುವುದು ಎಂದು ತಿಳಿಸಿದರು. ಗ್ರಾಮದೇವತೆ ಜಾತ್ರೆ ಹಿನ್ನೆಲೆ ನವೆಂಬರ್ ಇಪ್ಪತ್ತಾರು ಬರುವ ಮಂಗಳವಾರ ದಿನದಂದು ವಾರ ಹಿಡಿಯುವುದು ಪ್ರಾರಂಭವಾಗಲಿದೆ. ಜಾತ್ರೆಯ ಸಮಯದಲ್ಲಿ ಐದು ವಾರಗಳು ಎಲ್ಲರೂ ಆಚರಣೆ ಮಾಡುತ್ತಾರೆ ಎಂದು ಸಂಗಯ್ಯ ಸರ್ಗನಾಚಾರಿ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದೇವಿ ಸೇವಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ಮುಖಂಡರು ಉಪಸ್ಥಿತರಿದ್ದರು.
ವಿಚಾರವನ್ನು ಎಲ್ಲ ನಮ್ಮ ಗ್ರಾಮದ ಹಿರಿಯರು, ಹಳಪೇಟೆ, ಕಿಲ್ಲಾ, ಜೈನಪೇಟೆ ಎಲ್ಲ ಹಿರಿಯರು ಕೂಡಿ ನಾವು ನಿರ್ಧಾರವನ್ನು ಮಾಡಿದ್ವಿ. ಆ ರೀತಿ ಇಪ್ಪತ್ನಾಲ್ಕರಲ್ಲಿ ನಾವು ಈ ಜಾತ್ರಾ ಮಹೋತ್ಸವವನ್ನು ಇನ್ನೂ ಹೆಚ್ಚಿನ ಭಕ್ತಿಯಿಂದ, ವಿಜೃಂಭಣೆಯಿಂದ ಮಾಡಿ ನಮ್ಮ ಮುಂದಿನ ಪೀಳಿಗೆಗೆ ಈ ಒಂದು ಜಾತ್ರಾ ಮಹೋತ್ಸವದ ವಿಚಾರವಾಗಿ ಏನೆಲ್ಲ ನಮ್ಮ ಸಂಪ್ರದಾಯಗಳು ಬಂದಿದ್ದು, ನಮ್ಮ ದೇಶದಲ್ಲಿ ಸಾವಿರಾರು ವರ್ಷಗಳಿಂದ ನಮ್ಮ ಸಂಪ್ರದಾಯಗಳು ಯಾವ ರೀತಿ ಬಂದಿದ್ದು ಅನ್ನೋದನ್ನು ನಾವು ಮುಂದಿನ ಪೀಳಿಗೆಗೆ ಮುಟ್ಟಿಸ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಬೇಕಾಗಿದೆ. ಅತಿ ವಿಶಿಷ್ಟಮಯವಾದಂಥ ಬಾಗಲಕೋಟೆ ನಮ್ಮ ಗ್ರಾಮ, ಮೊದಲು ಗ್ರಾಮ ಅನ್ನಂತ ಇವತ್ತು ಶಹರ ಆಗಿದೆ. ಮೊದಲ ನಾವು ಗ್ರಾಮ ದೇವತೆ ಪೂಜೆಯನ್ನು ಮಾಡ್ಬೇಕಾದ್ರೆ ಎಲ್ಲ ರೈತರು ಕೂಡಿ ವರ್ಷಕ್ಕೊಮ್ಮೆ ಉಡಿ ತುಂಬುವಂಥ ಕಾರ್ಯಕ್ರಮವನ್ನು ಮಾಡಿ ಗ್ರಾಮ ದೇವತೆಗೆ ದವಸ ಧಾನ್ಯಗಳನ್ನು ಅರ್ಪಿಸಿ ನಮ್ಮ ಕಟಾವನ್ನು ಮಾಡೋದಾಗಲಿ, ನಮ್ಮ ರೈತಾಪಿ ಕೆಲಸಗಳನ್ನು ಮಾಡೋದು ಕೆಲಸಕ್ಕೆ ಪ್ರಾರಂಭ ಆಗೋದು ಇದೊಂದು ಪದ್ಧತಿ.
ಇಪ್ಪತ್ತೊಂದನೇ ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಬಾಗಲಕೋಟೆ ನಗರ ಗ್ರಾಮ ದೇವತೆಯ ಜಾತ್ರೆ ಯಾವ ರೀತಿಯಾಗಿತ್ತು ಅಂತ ಹೇಳಿದ್ರೆ, ಇಡೀ ಊರಿನ ಜನತೆ ಒಂದು ಖುಷಿ ಪಟ್ಟಿದ್ರು. ಕಳೆದ ನಲವತ್ತು ವರ್ಷಗಳ ಹಿಂದೆ ಈ ಜಾತ್ರೆಯನ್ನು ಮಾಡಿದ್ದನ್ನು ನಾವು ನೋಡಿದ್ದೀವಿ ಅಂತೇಳಿ ಹಿರಿಯರು ಕೆಲವರು ಹೇಳಿದರು. ಅವಾಗ ಒಂದಿಷ್ಟು ಜನ ಸೇರಿಕೊಂಡು ಅಲ್ಲೇ ಒಂದು ಸಣ್ಣ ಮೆರವಣಿಗೆ ಮಾಡಿ ಅನ್ನ ಸಂತರ್ಪಣೆ ಮಾಡಿ ಕಾರ್ಯಕ್ರಮವನ್ನು ಮಾಡ್ತಿದ್ರು. ಆದರೆ ಬಾಗಲಕೋಟೆ ನಾವೆಲ್ಲ ಯುವಕರು ಸೇರಿ ಒಂದು ಯೋಚನೆ ಮಾಡಿದ್ವಿ. ಅಧ್ಯಕ್ಷರು ಮತ್ತು ಗೌರವಾಧ್ಯಕ್ಷರ ಒಂದು ಸಮ್ಮುಖದೊಳಗೆ ಇದೊಂದು ವಿಶೇಷವಾಗಿರ್ತಕ್ಕಂಥ ದೇವತೆ, ಗ್ರಾಮ ದೇವತೆ. ನೀವು ಎಲ್ಲಿ ಹೋಗಿ ನೋಡಿದರೂ ಒಂದೇ ಒಂದೇ ದೇವತೆಯನ್ನು ನೀವು ನೋಡ್ತೀರಿ. ಆದರೆ ನಮ್ಮ ಬಾಗಲಕೋಟೆಯಲ್ಲಿ ಎರಡು ದೇವತೆಗಳಿದ್ದಾವೆ. ಎರಡು ಎರಡು ಯಾಕೆ ಅದಾವ ಅಂತ ಹೇಳಿದ್ರೆ, ಒಂದು ಬಾಗಲಕೋಟೆ ಗ್ರಾಮ ದೇವತೆ, ಇನ್ನೊಂದು ಸಿಕ್ಕೇರಿ ಗ್ರಾಮ ದೇವತೆ. ದೇವಿಯನ್ನ ಜಾತ್ರೆ ಮಾಡ್ಬೇಕಂತ ಹೇಳಿ ಅದನ್ನು ತಗೊಂಡು ಬಂದು ಬಾಗಲಕೋಟೆಯಿಂದ ಮೆರವಣಿಗೆ ಮಾಡಬೇಕು ಅನ್ನೋ ಸಂದರ್ಭದೊಳಗೆ ಆ ದೇವಿ ಮುಂದೆ ಹೋಗ್ಲಿಲ್ಲ. ಜನ ಭಾಳ ಕೇಳ್ಕೊಂಡ್ರು, ಅವಾಗ ಭಕ್ತಿಯಿಂದ ಕೇಳ್ಕೊಂಡ್ರು, ದೇವಿ ಮುಂದೆ ಹೋಗ್ಲಿಲ್ಲ. ಏನೋ ಒಂದು ದೇವಿ ಬೇಡಿಕೆ ಇಟ್ಟರು, ಆ ಬೇಡಿಕೆ ನಮ್ಗೆ ಈಡೇರ್ಸಕ್ಕಾಗೋದಿಲ್ಲ ಅಂಥೇಳಿ ಬಾಗಲಕೋಟೆ ಗ್ರಾಮದ ದೇವತೆ ಜೊತೆಗೇನೆ ಅದನ್ನು ತಂದು ಪ್ರತಿಷ್ಠಾಪನೆ ಮಾಡಿದ್ರು.
ಈಗ ಈ ವಾರ ಏನು ಹಿಡಿದು ಒಂದೇನು ಒಂದು ನಾವು ನಿಯಮಾದಿಗಳನ್ನು ಮಾಡ್ಕೊಂಡ್ ಬಂದೀವಿ. ಮೊದಲಿಂದ ನಾವು ರೈತರು ಅವತ್ತ ಯಾವ ಕೆಲಸ ಕಾರ್ಯವನ್ನ ಕಟ್ಟುನಿಟ್ಟವಾಗಿ ಅವತ್ತ ನಾವು ಯಾವ ರೈತರಾಗಲಿ ಮೊದಲಿಂದ ಮಾಡ್ಕೊಂತ ಬಂದಿಲ್ಲ. ಈಗೂ ಕೂಡ ಇಡೀ ನಮ್ಮ ಊರಿನ ಜನತೆಗೆ ಈ ವಾರ ಚುಚ್ಚು ಒಂದನೇ ವಾರದಿಂದ ಐದು ವಾರಗಳ ದಿವಸ ಏನು ಮಾಡ್ತೀವಿ ನಾವು, ಯಾವ ಕೆಲಸ ಮನೆಯಲ್ಲಿ ರೊಟ್ಟಿ ಮಾಡಬಾರ್ದು. ಇವತ್ತು ಯಾವುದೇ ಕೆಲಸ ಕಾರ್ಯ ಉದ್ಯೋಗಕ್ಕೆ ಹೋಗೋ ಅವತ್ತು ಈ ನೌಕರಿ ಜನರಿಗೆ ಅನಿವಾರ್ಯ, ಏನು ಮಾಡೋಕ್ಕಾಗಲ್ಲ. ಇವು ನಾವು ಹೊಲ ಮನೆ ಕೆಲಸ ಆಗಲಿ, ಯಾವ ಮನೆಯಲ್ಲಿ ಇವತ್ತು ಕರೀದಾಗಲಿ ಇಂಥದ್ದೆಲ್ಲ ಮನೆಯಲ್ಲಿ ಮಾಡಂಗಿಲ್ಲ. ಅಂಥ ಕಾ ಕೆಲಸ ಕಾರ್ಯವನ್ನು ಕಟ್ಟುನಿಟ್ಟವಾಗಿ ತಾವು ಪಾಲಿಸಬೇಕಂತೇಳಿ ತಮ್ಮ ಭಕ್ತಾದಿಗಳಲ್ಲಿ ವಿನಂತಿ ಮಾಡ್ಬೋದು.